ನಮಸ್ಕಾರ ರೀ ಎಲ್ಲ ನನ್ನ ರೈತ ಸಮಾಜಕ್ಕೆ. ಮತ್ತು ಇವತ್ತೇನಪ್ಪ ವಿಡಿಯೋ ಮಾಡತ್ತನ ಅನ್ಕೊಂಡ್ರಿನ? ಎಂದೂ ಮಾಡಿಲ್ಲ, ಇವತ್ತಿಂದ ವಿಡಿಯೋ ಮಾಡ್ಬೇಕು ಅನ್ಕೊಂಡಿನಿ. ಇವತ್ತು ನಮ್ಮ ಹೊಲ್ದಾಗ ಕಬ್ಬು ಕಳ್ಸೋ ಪ್ರೋಗ್ರಾಮ್ ಐತಿ. ಅಂತೂ ಇಂತೂ ಊರಾನ ಲೋಕಲ್ ಮಂದಿನ ಗ್ಯಾಂಗ್ ಮಾಡಿ ಕಾಸ ಕಬ್ಬು ಕಳ್ಸೋ ಪ್ರೋಗ್ರಾಮ ಮಾಡಿಬಿಟ್ಟು, ಕಬ್ಬಿನ ಗ್ಯಾಂಗ್ದವರು ಕಬ್ಬು ಹೇರಾಕ ಜನ ಸ್ವಲ್ಪ ಕಮ್ಮಿ ಐತಿ, ನೀವು ಒಟ್ಟು ಬರ್ರಿಪ್ಪ ಅಂತ ನಮ್ಮ ಅಪ್ಪ ನನ್ನ ಕಬ್ಬು ಹೇರಾಕ ಕರ್ಕೊಂಬಿಟ್ಟಾರ್ರಿ. ಏನೈತ್ರಿ ನಮ್ಮ ರೈತಿಂದ, ನಮ್ಮ ಕಬ್ಬ ಹೋದ್ರ ಸಾಕಾಗಿರ್ತೈತಿ. ಅಂತೂ ಇಂತೂ ಏನೋ ಸಾಹಸ ಮಾಡಿ ಒಂದು ಚೈನ ತುಂಬೇ ಬಿಟ್ಟೆವು ನೋಡ್ರಿಪ್ಪ. ಹಂಗೆ ಮಾಡಿ ಒಂದು ಚೈನ್ ತುಂಬಿ ಆಮೇಲೆ ಅವ್ರು ಹೊರ್ಸತ್ತಾರ ನೋಡ್ರಿಪ್ಪ ಕಬ್ಬ. ಅವ್ರು ಇಲ್ಲೇ ಹೊರಸ್ತಾರು, ಹೊತ್ಕೊಂಡೋಗಿ ಟ್ಯಾಕ್ಟ್ರದಾಗ ಒಗಿಬೇಕ್ರಿಪ್ಪ. ಅದು ಪೈರಿ ಹತ್ತಿ ಹೋಗ್ಬೇಕು. ಏನು ಮಾಡ್ತೀರಿ, ನಮ್ಮನ್ನು ಕಬ್ಬು ಹೊರಾಕ ಹಚ್ಚೇ ಬಿಟ್ಟಾರ್ರಿ ಕಬ್ಬಿನ ಗ್ಯಾಂಗ್ನವರು. ಏನ್ರಿ ರೈತನ ಮಗ ಅಂದ್ರೆ ಇದೆಲ್ಲ ಮಾಡಲೇಬೇಕು, ಏನು ಮಾಡಕ್ಕೆ ಬರಂಗಿಲ್ಲ ರೀ ಜೀವನ. ಕಬ್ಬು ಹೇರಿದ ಮೇಲೆ ಟೈಮ್ ಆತಂತೇಳಿ 6 ಗಂಟೆಗೆ ಅಪ್ಪ ಎತ್ತ ಕಟ್ಟಿ ಬರೋಗಂತ ಕಳಿಸ್ಬಿಟ್ಟಾನ್ರಿ. ರೈತ ದೇಶದ ಬೆನ್ನೆಲುಬು ಅಂತಾರ್ರಿ, ಆದ್ರೆ ರೈತಗ ಬೆನ್ನೆಲುಬಾಗಿ ನಿಂದ್ರೋದನ ಈ ನಮ್ಮ ಬಸವಣ್ಣ ರೀ. ಜೈ ಬಸವಣ್ಣ.
ಬಾಯಿ ಮೊಸರಂತನ ನಿತ್ಯದ
ಏನ್ರಿ ಒಂದೇ ಎತ್ತೈತೆ ಅಂತ ವಿಚಾರ ಮಾಡತ್ತೀರನ? ಇಲ್ರಿ, ಒಂದು ಎತ್ತ ಮನ್ಯಾಗ ಫಸ್ಟ ಕಟ್ಟಿ ಬಂದೀನಿ. ಅಂತೂ ಇಂತೂ ಮಾಡಿ ಹಂಗೋ ಹಿಂಗೋ ಒಂದು ಲೋಡ ತುಂಬಿ ಕಾಸ ಗಾಡಿ ಅಂತೂ ಇಂತೂ ಪೂಜೆ ಮಾಡಂತ ಅಂದ ಬಿಟ್ರು ನೋಡ್ರಿಪ್ಪ ಮನ್ಯಾಗ. ಪೂಜೆ ಮಾಡಿ ಕಾಸ ಊದಿನ ಕಡ್ಡಿ ಬೆಳಿಗ್ಗೆ ಹಂಗೆ ಊದಿನ ಕಡ್ಡಿ ಎಲ್ಲಿ ಚುಂಚುದಂತ ಟ್ಯಾಕ್ಟರ್ ಅಂಕಲ್ ಅವ್ರನ್ನ ಕೇಳಿದ್ರಿ. ಅಲ್ಲೇ ಎಲ್ಲಾರ ಮುಂದೆ ಚುಚ್ಚಂದ್ರು. ಆಮೇಲೆ ಹಂಗೆ ಊದಿನ ಕಡ್ಡಿ ಚುಚ್ಚಿ ಎಲ್ಲರಿಗೂ ಒಟ್ಟ ಪ್ರಸಾದ ಕೊಡ್ಬೇಕಲ್ರಿಪ್ಪ. ಇನ್ನು ಹಂಗೆ ಎಲ್ಲ ನಮ್ಮ ಗ್ಯಾಂಗಿನ ಜನರಿಗೆ ಪ್ರಸಾದ ಕೊಟ್ಟ ಕಾಸ ಎಲ್ಲರಿಗೂ ಪ್ರಸಾದ ಕೊಡೋದು ನೋಡಿ ನಮ್ಮ ಚಾರ್ಲಿ ಒಬ್ಬ ಬೆನ್ನ ಹತ್ತಿ ಬಿಟ್ಟಾನ ನೋಡ್ರಿಪ್ಪ, ನನಗೂ ಪ್ರಸಾದ ಬೇಕಂತೇಳಿ. ಅದಕ್ಕೆ ಅವಂಗೂ ಒಟ್ಟ ಪ್ರಸಾದ ಹಾಕಿ ಆಮೇಲೆ ಅದಕ್ಕೂ ಒಂದು ಚೂರು ಪ್ರಸಾದ ಹಾಕಿ ಅದಕ್ಕೂ ಒಟ್ಟು ತಿನ್ನಿಸಿ.
ಮಗನಿಗೆ ಅನ್ಯಾಯವಾದರ ಇದು ಎಂತ ಧರ್ಮ?
ನಮ್ಮ ಡ್ರೈವರ್ ಅಂಕಲ್ ಅವರು ಗಾಡಿ ಸ್ಟಾರ್ಟ್ ಮಾಡೇ ಬಿಟ್ರು ನೋಡ್ರಿಪ್ಪ. ರೈತಗ ಒಂದೇ ಚಿಂತೆ, ಗಾಡಿ ಲೋಡಾಗಿ ರೋಡಿಗೆ ಬಂದು ಹತ್ತೋ ಮಟ ಎದ್ಯಾಗ ಎದಿನೇ ಇರಂಗಿಲ್ಲ ರೀ. ಇಷ್ಟು ಹೇಳಿ ನಮ್ಮ ಇವತ್ತಿನ ವಿಡಿಯೋನ ಮುಗಿಸ್ತೀವಿ ರೀ. ಇಷ್ಟ ಆದ್ರೆ ಫಾಲೋ ಮಾಡಿರಿ, ಸಪೋರ್ಟ್ ಮಾಡಿರಿ. ಜೈ ನಮ್ಮ ರೈತ ಮಂದಿಗೆ, ಎಲ್ಲರಿಗೂ ನಮಸ್ಕಾರ ರೀ.